ರಾಮಮಂದಿರ ಆಂದೋಲನಕ್ಕೆ ಸಂಬಂಧಿಸಿದ ಪ್ರಕರಣವನ್ನು ಪುನಃ ತೆರೆಯುವ ಮೂಲಕ ಹುಬ್ಬಳ್ಳಿಯಲ್ಲಿ ಹಿಂದೂ ಕಾರ್ಯಕರ್ತನನ್ನ ಬಂಧಿಸಿರುವುದನ್ನು ಖಂಡಿಸಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪಕ್ಷದ ಕಾರ್ಯಕರ್ತರು ರಾಮಭಕ್ತರ ಮೇಲೆ ತುಘಲಕ್ ದರ್ಬಾರ್ ಮಾಡ್ತಿರುವ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಅಂದು ರಾಮ ಮಂದಿರಕ್ಕೆ ವಿರೋಧ, ಇಂದು ರಾಮಭಕ್ತರನ್ನ ವಿರೋಧ ಮಾಡ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ರಾಮಮಂದಿರ ಲೋಕಾರ್ಪಣೆಗೆ ಸಿದ್ಧವಾಗಿದ್ದು, ಇಂತಹ ಸಂದರ್ಭದಲ್ಲಿ ದ್ವೇಷದ ರಾಜಕಾರಣಕ್ಕೆ ಮುಂದಾಗಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರ 31 ವರ್ಷಗಳ ಹಿಂದಿನ ಪ್ರಕರಣಕ್ಕೆ ಮರುಜೀವ ನೀಡಿ ಇಂದು ಕಾರ್ಯಕರ್ತ ಶ್ರೀಕಾಂತ್ ಪೂಜಾರಿಯನ್ನ ಬಂಧಿಸಿದೆ. ಈ ತಕ್ಷಣ ಅವರನ್ನ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯಿಸಿದ್ರು. ಶ್ರೀರಾಮ ಮಂದಿರ ಲೋಕಾರ್ಪಣೆಗೆ ದಿನ ನಿಗದಿಯಾಗಿರೋದು ಕಾಂಗ್ರೆಸ್ ಪಕ್ಷಕ್ಕೆ ಭಯ ಹುಟ್ಟಿಸಿದೆ. ಹಳೆಯ ಕೇಸುಗಳನ್ನ ಕೆದಕಿ ಕಾರ್ಯಕರ್ತರನ್ನ ಬೆದರಿಸಲು ಯತ್ನಿಸ್ತಾ ಇದೆ. ಇದು ಕಾಂಗ್ರೆಸ್ ಪಕ್ಷದ ದ್ವೇಷದ ರಾಜಕಾರಣ ಅಷ್ಟೇ ಅಲ್ಲದೆ ಹಿಂದೂ ವಿರೋಧಿ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದೆ ಅಂತ ದೂರಿದ್ರು. ಅಯೋಧ್ಯೆ ಮಂತ್ರಾಕ್ಷತೆ ಮನೆ ಮನೆಗೆ ತಲುಪಿಸುವ ಕೆಲಸಕ್ಕೆ ಅಡ್ಡಿ ಮಾಡಿದ ಕಾಂಗ್ರೆಸ್ ಸರ್ಕಾರ ಇದೀಗ ರಾಮ ಮಂದಿರದಲ್ಲಿ ಶ್ರೀರಾಮ ಪ್ರತಿಷ್ಠಾಪನೆ ಸಂಭ್ರಮದ ವೇಳೆ ಪ್ರತೀಕಾರಕ್ಕೆ ಮುಂದಾಗಿದೆ. ಅಯೋಧ್ಯೆ ಹಿಂದೂಗಳಿಗೆ ಭಾವನಾತ್ಮಕ ವಿಚಾರ, ಇದನ್ನ ಅರಿತು ಕಾಂಗ್ರೆಸ್ ಹಿಂದೂ ಕಾರ್ಯಕರ್ತರ ಭಾವನೆಗೆ ಧಕ್ಕೆ ತರುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಕರಸೇವಕರನ್ನ ಬಂಧಿಸುವ ಮೂಲಕ ಹಿಂದುತ್ವ ವಿಚಾರ ಹತ್ತಿಕ್ಕಬಹುದು ಎಂಬ ಆಲೋಚನೆ ಬಿಟ್ಟುಬಿಡಿ, ತಾಕತ್ತಿದ್ರೆ ರಾಜ್ಯದ ಎಲ್ಲ ರಾಮ ಕರಸೇವಕರನ್ನ ಬಂಧಿಸಿ ಅಂತ ಪ್ರತಿಭಟನಾಕಾರರು ಸವಾಲು ಹಾಕಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಹಿಂದುತ್ವದ ಬಗ್ಗೆ ನೈಜ ಕಳಕಳಿ ಇದ್ರೆ ಜನವರಿ 22ರಂದು ರಾಜ್ಯದ ಮುಜರಾಯಿ ದೇವಾಲಯಗಳಲ್ಲಿ ವಿಶೇಷ ಪೂಜೆ ನಡೆಸಲಿ, ಮುಂದಿನ 3 ವರ್ಷದಲ್ಲಿ 100 ದೇವಾಲಯಗಳಿಗೆ ತಲಾ 100 ಕೋಟಿ ಅನುದಾನ ಬಿಡುಗಡೆ ಮಾಡಲಿ ಅಂತ ಒತ್ತಾಯಿಸಿತು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಅಶೋಕ್ ಜೈರಾಮ್, ಸಿದ್ದರಾಮಯ್ಯ, ಡಾಕ್ಟರ್ ಇಂದ್ರೇಶ್, ಸಾದೊಳಲು ಸ್ವಾಮಿ, ಇಂಡುವಾಳು ಸಚ್ಚಿದಾನಂದ, ಸಿಟಿ ಮಂಜುನಾಥ್, ಮಹಂತಪ್ಪ, ವಿವೇಕ್, ಶಿವಕುಮಾರ್, ಆರಾಧ್ಯ, ಬಿಟಿ ಶಿವಲಿಂಗಯ್ಯ, ಹರ್ಷ, ಅಶೋಕ್ ಕುಮಾರ್, ಪವನ್ ಕುಮಾರ್ ಹಾಗೂ ಸುರೇಶ್ ಹಾಜರಿದ್ದರು. ಗಿರೀಶ್, NKS TV4, Mandya.
ಈ ದಿನ ಏನು ಹಿಂದೂ ವಿರೋಧಿ ಸರ್ಕಾರವನ್ನ ಪ್ರತಿಭಟಿಸ್ತಾ ಇವರು ಕಳೆದ 31 ವರ್ಷಗಳಲ್ಲಿದ್ದಂತ ಕೇಸನ್ನ ಶ್ರೀಕಾಂತ ಭಾವನೆಯನ್ನು ತಳೆಯುತ್ತಾ ಬಂದಿದೆ ಮತ್ತು ಹಿಂದೂ ವಿರೋಧಿ ಅಲ್ಪಸಂಖ್ಯಾತರನ್ನ ಓಲೈಸಿ ಬಹುಸಂಖ್ಯಾತರಾದ ಹಿಂದೂಗಳನ್ನ ಇವರು ಹತ್ತಿಕ್ಕುವ ಒಂದು ಧೋರಣೆಯನ್ನ ಅನುಸರಿಸ್ತಾ ಬಂದಿರುವುದು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಧಿಕ್ಕಾರವನ್ನ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇದೇ ರೀತಿ ಮುಂದುವರೆದರೆ ಇನ್ನು ಮುಂದಿನ ದಿನಗಳಲ್ಲಿ ನಾವು ಚಳವಳಿಯನ್ನ ತೀವ್ರಗತಿಯಲ್ಲಿ ಮಾಡಬೇಕಾದಂತ ಒಂದು ಅವಶ್ಯಕತೆ ಕಂಡು ಬರ್ತದೆ. ಮತ್ತು ಈ ಸರ್ಕಾರ ತಕ್ಷಣ ಶ್ರೀಕಾಂತ್ ಪೂಜಾರಿಯವರ ಮೇಲಿರುವಂತ ಮತ್ತು ಹಿಂದೂ ಕಾರ್ಯಕರ್ತರ ಮೇಲಿರುವಂತ ಎಲ್ಲ ಕೇಸ್ಗಳನ್ನು ವಾಪಸ್ ತೆಗೆದಬೇಕು ಮತ್ತು ಏನು ಏನು ಅಲ್ಪಸಂಖ್ಯಾತರನ್ನ ಪ್ರತಿಯೊಂದು ಹಂತದಲ್ಲಿ ಓಲೈಸುವ ಒಂದು ಕಾರ್ಯಕ್ರಮ ಇದೆ, ಇದನ್ನ ಬಿಡಬೇಕು ಅಂತ ನಾನು ಈ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತಿದ್ದೇನೆ.
ಏನ್ ನಮ್ಮ ಹುಬ್ಳಿಯ ಶ್ರೀಕಾಂತ್ ಪೂಜಾರಿ ಅವ್ರನ್ನ ಅರೆಸ್ಟ್ ಮಾಡಿದಾರೋ ನಿಜಕ್ಕೂ ಕೂಡ ಖಂಡನೀಯ. ಪ್ರತಿ ಹಂತದಲ್ಲೂ ಕೂಡ ಸಿದ್ದರಾಮಯ್ಯನವರು ನಾನು ಹಿಂದೂ ವಿರೋಧಿ, ಹಿಂದೂ ವಿರೋಧಿ ಅನ್ನೋದನ್ನ ಸಾಬೀತ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ಹಂತದಲ್ಲೂ ಕೂಡ ಯಾವುದೋ ಒಂದು ಸಮುದಾಯನ ಓಲೈಕೆ ಮಾಡೋದಕ್ಕೋಸ್ಕರ ಏನೇನೆಲ್ಲ ಭಾಗ್ಯಗಳು ಕೊಟ್ಟಿದ್ದೀರಿ, ಶಾದಿ ಭಾಗ್ಯ ಕೊಟ್ಟಿದ್ದೀರಿ, KG ಹಳ್ಳಿ DJ ಹಳ್ಳಿ ಕೇಸ್ನಲ್ಲಿ ಅವರನ್ನ ಸಂರಕ್ಷಣೆ ಮಾಡಿದಿರಿ.
ಲೋಗ ಸರಿಯಾಗಿ ಇಟ್ಕಲ್ಲ ಪ್ರಶಾಂತ ಕೊಡ್ತಾರೆ ಯಾಕಲ ಹಿಂಗ್ ಆಡಿಯ ನೀನು? ಸಿದ್ದಣ್ಣ ನಂದಲ್ಲ ಇದಾಕ ಹಿಂಗೆ ಮ್ಯಾಕೆತ್ತಿ.
ಅದಲ್ದಂತೆ 10,000 ಕೋಟಿನ ಈ ಬರಗಾಲದಲ್ಲಿ ನಾನು ಅವ್ರಿಗೆ ಕೊಡ್ತೀನಿ ಅಂತ ಘೋಷಣೆ ಮಾಡಿದಿರಿ. ಅವೆಲ್ಲ ಸಮುದಾಯದವರು ನಿಮ್ಗೆ ಓಟ್ ಹಾಕವ್ರೆ, ಅವ್ರಿಗಿರೋದು ಒಂದೊಂದೇ ಓಟು, ಇರೋರೆಲ್ಲ ಆ ಸಮುದಾಯದವರು ನಿಮ್ಗೆ ಓಟ್ ಹಾಕವ್ರೆ. ಆದ್ರೂ ಕೂಡ ಇನ್ನೂ ಓಲೈಕೆ ಮಾಡ್ತೀನಿ ಅಂತೇಳಿ ಅವ್ರೇನಾದ್ರು ಎರಡೆರಡು ಓಟ್ ಹಾಕಕ್ಕಾಗತ್ತಾ? ಇಲ್ಲ, ಖಂಡಿತ ಇಲ್ಲ. ಒಂದೊಂದೇ ಓಟು ಅವ್ರು ನಿಮ್ಗೆ ಹಾಕವ್ರೆ, ಪುನಃ ನಿಮ್ಗೆ ಹಾಕ್ತಾರ ಅವರು. ಯಾವುದೇ ಕಾರಣಕ್ಕೂ ಬೇರೆ ಪಕ್ಷಕ್ಕೆ ಹಾಕಲ್ಲ. ಇನ್ ಮುಂದೆ ಆದ್ರೂ ಈ ಹಿಂದೂ ವಿರೋಧಿ ನೀತಿಯನ್ನ, ಹಿಂದೂಗಳನ್ನ ನೀವು ಏನಾದ್ರು ದಮನ ಮಾಡ್ತೀನಿ ಅಂತ ಏನಾದ್ರು ತಿಳ್ಕೊಂಡಿದ್ರೆ ದಯವಿಟ್ಟು ಮರ್ತ್ಬಿಡಿ. ಮೀಡಿಯಾಗಳ ಮುಂದೆ ಬಂದು ನಾನು ಸಿದ್ದರಾಮಯ್ಯ, ನನ್ನ ಹೆಸರಲ್ಲಿ ರಾಮ ಇದೆ ರಾಮ ಇದೆ ಅಂತ ಬೊಗಳೆ ಬಿಡ್ತೀರಿ, ನಾನು ಹಿಂದೂ ಅಂತ ಬೊಗಳೆ ಬಿಡ್ತೀರಿ. ಇವತ್ತು ಪ್ರತಿ ಹಂತದಲ್ಲೂ ಕೂಡ ನೀವು ನಾನು ಹಿಂದೂಗಳನ್ನ ಇವತ್ತಿಷ್ಟು ಒಂದು ಒಳ್ಳೆ ವಾತಾವರಣ ಇಡೀ ದೇಶದಲ್ಲಿ ಮೋದಿಯವ್ರ ಮೊನ್ನೆ ಕೂಡ ಹೋಗಿ ಅಯೋಧ್ಯೆಯಲ್ಲಿ ವಿಮಾನ ನಿಲ್ದಾಣ ಆಗ್ಬೋದು ಅಥವಾ ರೈಲ್ವೆ ನಿಲ್ದಾಣ ಆಗ್ಬೋದು, ಇಡೀ ಅಯೋಧ್ಯೆಯನ್ನ ಉದ್ಘಾಟನೆ ಮಾಡಿ ಬಂದಿರೋಂಥ ಇಂಥ ಒಂದು ಹಬ್ಬದ ವಾತಾವರಣ ಇರೋಂಥ ಕರ್ನಾಟಕ ರಾಜ್ಯದಲ್ಲಿ ಇವತ್ತು 31 ವರ್ಷದ ಹಳೆ ಕೇಸನ್ನ ವಾಪಸ್ ತೆಗೆದು ಇವತ್ತು ಬಂಧನ ಮಾಡ್ತೀರಿ ಅಂದ್ರೆ ನಿಮ್ದು ಎಂಥ ನೀತಿ, ನಿಮ್ದು ಎಂಥ ಹಿಂದೂ ವಿರೋಧಿ ಸರ್ಕಾರ ಅನ್ನೋದನ್ನ ನೀವು ಪ್ರದರ್ಶನ ಮಾಡ್ತಾ ಇದ್ದೀರಿ. ಮುಂದಿನ ದಿವಸಗಳಲ್ಲಿ ನೀವು ಇದಕ್ಕೆ ತಕ್ಕ ಉತ್ತರನ ಕರ್ನಾಟಕ ಜನತೆ ಕೊಡ್ತಾರೆ. ದಯವಿಟ್ಟು ದಯಮಾಡಿ ಸಿದ್ದರಾಮಯ್ಯನವರೇ, ಹಿಂದೂಗಳನ್ನ ಕೆಣಕಕ್ ಹೋಗ್ಬೇಡಿ, ಹಿಂದೂಗಳನ್ನ ತಾಳ್ಮೆನ ಪರೀಕ್ಷೆ ಮಾಡಕ್ ಹೋಗ್ಬೇಡಿ. ಇದೇ ರೀತಿ ನೀವು ಮುಂದೆ ಹಿಂದೂಗಳನ್ನ ತಾಳ್ಮೆನ ಪರೀಕ್ಷೆ ಮಾಡಕ್ ಹೋದ್ರೆ ಮುಂದಿನ ದಿವಸಗಳಲ್ಲಿ ಇಡೀ ಕರ್ನಾಟಕದ ಎಲ್ಲ ಹಿಂದೂಗಳು ತಕ್ಕ ಉತ್ತರವನ್ನ ಕೊಡ್ತಾರೆ ಅಂತ ಹೇಳ್ತಾ ಇವತ್ತು ನಮ್ಮೆಲ್ಲ ಬಿಜೆಪಿ ಕಾರ್ಯಕರ್ತರು ಒಗ್ಗಟ್ಟಾಗಿ ಬಂದು ಇವತ್ತು ಒಂದು ಪ್ರತಿಭಟನೆ ಮಾಡಿದ್ದೀವಿ. ಇವತ್ತೇನಾದ್ರು ತತ್ಕ್ಷಣ ಶ್ರೀಕಾಂತ್ ಪೂಜಾರಿ ಅವ್ರನ್ನ ಏನಾದ್ರೂ ಬಿಡುಗಡೆ ಮಾಡ್ಲಿಲ್ಲ ಅಂದ್ರೆ ನಾಳೆಯಿಂದ ಇನ್ನೂ ಉಗ್ರವಾದ ಪ್ರತಿಭಟನೆಯನ್ನ ಇಡೀ ರಾಜ್ಯಾದ್ಯಂತ ನಾವು ಹಮ್ಮಿಕೊಳ್ತೀವಿ.
ಆತ್ಮೀಯ
ಪ್ರಶಾಂತ ಇದಾದ್ಮೇಲೆ ಅಶೋಕಣ್ಣ
ಪತ್ರಕರ್ತ ಮಿತ್ರರೇ, ಏನಿವತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಹಮ್ಮಿಕೊಂಡಿರ್ತಕ್ಕಂಥ ದುರಾಡಳಿತದ ಸರ್ಕಾರ ಇವತ್ತು ಹುಬ್ಬಳ್ಳಿಯ ಹಿಂದೂ ಕಾರ್ಯಕರ್ತ ಶ್ರೀಕಾಂತ್ ಪೂಜಾರಿ ಅವ್ರನ್ನ 31 ವರ್ಷದ ಹಿಂದಿನ ಹಳೆ ಕೇಸ್ನ ರೀಓಪನ್ ಮಾಡಿ ಇವತ್ತು ಬಂಧನ ಮಾಡಿರೋದು ನಾವೆಲ್ಲ ಖಂಡಿಸ್ತೀವಿ. ಭಾರತ ದೇಶಾದ್ಯಂತ ವಿಶ್ವಾದ್ಯಂತ ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮನ ಒಂದು ಪ್ರತಿಷ್ಠಾಪನೆ ಹಮ್ಮಿಕೊಂಡಿರುವಂಥ ಸಂದರ್ಭದಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇಂಥ ದುರಾಡಳಿತಕ್ಕೆ ಕೈ ಹಾಕಿರೋದು ಖಂಡನೀಯ. ಸಿದ್ದರಾಮಯ್ಯನವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೀವಿ, ನೀವು ಇದೇ ರೀತಿ ಯಾವುದೋ ಒಂದು ಕೋಮನ್ನ ಸಮುದಾಯವನ್ನ ನೀವು ಓಲೈಕೆ ಮಾಡೋದ್ರ ಹಿಂದೂಗಳು ರೊಚ್ಚಿಗೆದ್ದು ಈ ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತು ಒಗಿತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ. ಆದ್ರೆ ಸಿದ್ದರಾಮಣ್ಣವರೇ, ಡಿಜೆಹಳ್ಳಿ ಕೆಜೆಹಳ್ಳಿನಲ್ಲಿ ಪೊಲೀಸ್ ಸ್ಟೇಷನ್ನೇ ಧ್ವಂಸ ಮಾಡಿದಂಥವ್ರನ್ನ ನೀವು ಅವ್ರನ್ನ ರಕ್ಷಣೆ ಮಾಡ್ತೀರಾ? ಈ ದೇಶಕ್ಕೋಸ್ಕರ, ಈ ದೇಶದ ಹಿಂದುತ್ವಕ್ಕೋಸ್ಕರ ಹೋರಾಡ್ದಂಥವ್ರನ್ನ ಬಂಧಿಸ್ತೀರಾ? ಆದ್ರೆ ಇವತ್ತಲ್ಲ ನಾಳೆ ಇದರ ಪ್ರತಿಫಲ ನೀವೆಲ್ಲರೂ ಅನುಭವಿಸ್ತೀರಾ. ಕಾಂಗ್ರೆಸ್ ಸರ್ಕಾರ ಸತತವಾಗಿ ಏನು ಕರ್ನಾಟಕ ರಾಜ್ಯದಲ್ಲಿ ಇರಲ್ಲ, ಭಾರತ ದೇಶದಲ್ಲಿ ಇರಲ್ಲ. 11,000 ಕೋಟಿ SC ST ಹಣವನ್ನ ನೀವು ಅದನ್ನ SC STಗೆ ಮೋಸ ಮಾಡಿ ಗ್ಯಾರಂಟಿಗೆ ಹಂಚ್ತಾ ಇದ್ದೀರಲ್ಲ, ಇದು ಯಾವ ನ್ಯಾಯ? ನಿಮ್ಮ ಸರ್ಕಾರದಲ್ಲಿ ಮಾಡ್ತಕ್ಕಂಥ ಒಂದು ಧೋರಣೆನ ಇದು? ಭಾರತ ದೇಶದಲ್ಲಿ ಇವತ್ತು ಹಿಂದೂಗಳಿಗೆ ಅನ್ಯಾಯ ಮಾಡೋದರ ದೃಷ್ಟಿನಲ್ಲಿ ನೀವೆಲ್ಲರೂ ಹಿಂದೂಗಳಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ. ನಿಮ್ಮ ಸರ್ಕಾರ ಇದೇ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಮತ್ತೆ ರಾಷ್ಟ್ರದಲ್ಲಿ ಧೂಳಿಪಟ ಆಗ್ಲಿಲ್ಲ ಅಂದ್ರೆ ಆ ರಾಮನೇ ಸಾಕ್ಷಿ ಅನ್ನತಕ್ಕಂಥ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.